ಹೇಳಿ.
ಈ ಭಾರತ್ ನ್ಯೂಸ್ ಟಿ ವಿ ಇದು ಶುರುವಾಗಿ ಸುಮಾರು ಆರು ವರ್ಷಗಳಾಗಿದೆ. ಇದು ಯೂಟ್ಯೂಬ್ನಲ್ಲೂ ಕೂಡ ಬಂದಿರತಕ್ಕಂಥದ್ದು. ಇದೊಂದು ದೃಶ್ಯ ಮಾಧ್ಯಮ ಒಳ್ಳೆಯದು. ಇವತ್ತಿನ ದಿನಗಳಲ್ಲಿ ಇಂಥ ಹೊಸ ಹೊಸ ವಿಚಾರಗಳನ್ನು, ನೈಜ ಸ್ಥಿತಿಯನ್ನು ವ್ಯಕ್ತ ಮಾಡೋದು ಇಂಥ ದೃಶ್ಯ ಇಂಥ ದೃಶ್ಯ ಮಾಧ್ಯಮಗಳಲ್ಲಿ ಇರೋದು ಒಳ್ಳೆಯದು. ಈಗ ತಾನೇ ಈ ನಂದಿನಿಯವರು ಭಾರತ್ ನ್ಯೂಸ್ ಟಿ ವಿಯಿಂದ ಶುರು ಮಾಡಿರ್ತಕ್ಕಂಥವ್ರಿಗೆ ಶುಭವಾಗಲಿ, ಒಳ್ಳೆಯ ಕೆಲಸವನ್ನು ಮಾಡಲಿ ಇನ್ನು ಮುಂದೆ ಅಂತ ಹಾರೈಸಲಿಕ್ಕೆ ಬಯಸ್ತೇನೆ.
ಹೇಳಿ.
ಈ ಭಾರತ್ ನ್ಯೂಸ್ ಟಿ ವಿ ಇದು ಶುರುವಾಗಿ ಸುಮಾರು ಆರು ವರ್ಷಗಳಾಗಿದೆ. ಇದು ಯೂಟ್ಯೂಬ್ನಲ್ಲೂ ಕೂಡ ಬಂದಿರತಕ್ಕಂಥದ್ದು. ಇದೊಂದು ದೃಶ್ಯ ಮಾಧ್ಯಮ ಒಳ್ಳೆಯದು. ಇವತ್ತಿನ ದಿನಗಳಲ್ಲಿ ಇಂಥ ಹೊಸ ಹೊಸ ವಿಚಾರಗಳನ್ನು, ನೈಜ ಸ್ಥಿತಿಯನ್ನು ವ್ಯಕ್ತ ಮಾಡೋದು ಇಂಥ ದೃಶ್ಯ ಇಂಥ ದೃಶ್ಯ ಮಾಧ್ಯಮಗಳಲ್ಲಿ ಇರೋದು ಒಳ್ಳೆಯದು. ಈಗ ತಾನೇ ಈ ನಂದಿನಿಯವರು ಭಾರತ್ ನ್ಯೂಸ್ ಟಿ ವಿಯಿಂದ ಶುರು ಮಾಡಿರ್ತಕ್ಕಂಥವ್ರಿಗೆ ಶುಭವಾಗಲಿ, ಒಳ್ಳೆಯ ಕೆಲಸವನ್ನು ಮಾಡಲಿ ಇನ್ನು ಮುಂದೆ ಅಂತ ಹಾರೈಸಲಿಕ್ಕೆ ಬಯಸ್ತೇನೆ.